ನಾವು ಕಿತ್ತಾಕ್ತೇವೆ ಅಂತಾರೆ ಬಿ ಜೆ ಪಿಯವರು. ಸಂವಿಧಾನ ಅಂದರೆ ಬಲೆ ದಲಿತರಿಗೋಸ್ಕರ ಅಲ್ಲ ಸಂವಿಧಾನ ಇರೋದು. ಭಾರತ ದೇಶದ ಮುಕ್ಕೋಟಿ ಜನಕ್ಕೂ ಏನಿವತ್ತು ನೂರ ನಲವತ್ತು ಕೋಟಿ ಜನರ ರಕ್ಷಣೆಗೂ ಸಂವಿಧಾನ ಇದೆ. ಮತ್ತು ಪ್ರಾಣಿ ಪಕ್ಷಿ ಇದೆ ಎಲ್ಲಕ್ಕೂ ಅವರ ರಕ್ಷಣೆಗೋಸ್ಕರ ಇರ್ತಕ್ಕಂಥ ಸಂವಿಧಾನ ಕಿತ್ತಾಕ್ತೀವಿ ಅಂತಾರೆ. ಅದರಲ್ಲೂ ತಳ ಸಮುದಾಯಗಳು ಸಂವಿ ಸಂವಿಧಾನ ಏನೋ ಹೊರಟೋದ್ರೆ ಕಣ್ಣಿಗೆ ರೆಪ್ಪೆ ಹೋದಂಗೆ, ಕಣ್ಣಿಗೆ ರೆಪ್ಪೆ ಹೋದರೆ ಕಣ್ಣು ರಕ್ಷಣೆ ಇರುತ್ತಾ? ಆ ರೀತಿ ಈ ಸಂವಿಧಾನವನ್ನು ಕಿತ್ತಾಕ್ತೀವಿ ಅಂದರೆ ಇವತ್ತು ಮೋದಿ ಮೊನ್ನೆ ಒಂದು ವಾರದಿಂದ ಈಚೆಗೆ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸಂವಿಧಾನ ನಾನಲ್ಲ ಅಂಬೇಡ್ಕರ್ ಪುನಃ ಹುಟ್ಟು ಬಂದ್ರೂ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ. ತಾವೆಲ್ಲ ಮಾಧ್ಯಮದಲ್ಲಿ ನೋಡಿರ್ತಾರೆ. ಇದೇ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದ ಆಗಿದ್ದಂಥವ್ರು ಅನಂತಕುಮಾರ್ ಹೆಗ್ಡೆ ಮತ್ತು ಆರ್ ಎಸ್ ಎಸ್ನ ಮುಖ್ಯ ಇವರು ಎಲ್ಲಿ ನಾಗ್ಪುರದಲ್ಲಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇಲ್ಲಿ ನೋಡಿದ್ರೆ ಈ ಸಿ ಟಿ ರವಿ ಇಲ್ಲ ಸಿ ನಾವು ಕಾನೂನಿನಲ್ಲಿ ನಾವು ಇದು ಮಾಡ್ಬೋದು, ನಾವು ಬದಲಾವಣೆ ಮಾಡ್ಕೊಳ್ಬೋದು, ಕಾಂಗ್ರೆಸ್ ಅವರು ಅಷ್ಟು ಸಾರಿ ಬದಲಾವಣೆ ಮಾಡೋರೆ ಅಂತ ಅಂತ ಹೇಳ್ತಾರೆ. ಪುನಃ ಇವು ಇನ್ನೂ ಮುಂದೋಗಿ ಮೋದಿ ನಾನ್ನೂರು ಸೀಟ್ ಕೊಡಿ ಕೊಡ್ರಿ, ನಾವು ಸಂವಿಧಾನವನ್ನು ಅಂದರೆ ಅದ್ರ ಉದ್ದೇಶ ಬಾಯ್ಬಿಟ್ಟು ಹೇಳಲಿಲ್ಲ, ಸಂವಿಧಾನವನ್ನು ಅಷ್ಟು ಮೆಜಾರಿಟಿ ಬಂದರೆ ಸಂವಿಧಾನ ಬದಲಾವಣೆ ಮಾಡ್ಬೋದು ಅಂದರೆ ಆರ್ ಎಸ್ ಎಸ್ನವರ ಒಂದು ತಂತ್ರಗಾರಿಕೆ ಬಿ ಜೆ ಪಿಯವ್ರ ಇದು ಮೋದಿಯವ್ರ ಬಾಯಲ್ಲಿ ಹೇಳಿಸ್ತಾರೆ. ಅದಕ್ಕೆ ನಮ್ಮದು ದಲಿತರ ನಡೆ ಕಾಂಗ್ರೆಸ್ ಕಡೆ. ಇವತ್ತೇನಾದರೂ ಪ್ರಜಾಪ್ರಭುತ್ವ ಉಳಿಬೇಕಾದರೆ, ಸಂವಿಧಾನ ಉಳಿಬೇಕಾದರೆ ಇವತ್ತು ಕಾಂಗ್ರೆಸ್ಸು, ಅದರಲ್ಲೂ ನಮ್ಮ ರಾಹುಲ್ ಗಾಂಧೀಜಿಯವರು, ಅವರು ನಾವು ಒಂದು ಆರು ತಿಂಗಳಿಂದ ಅವರು ಒಂದು ನೀವು ನೋಡಿದಾಗ ನ್ಯೂಸ್ ಅವರ ಇದು ನೋಡಿದಾಗ ಸಂವಿಧಾನಬದ್ಧವಾಗಿ ರಾಜ್ಯಾಂಗಬದ್ಧವಾಗಿ ಪ್ರತಿಯೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾವ್ರೆ. ಈ ರಾಜ್ಯಾಂಗದ ಪರವಾಗಿ ಎಲ್ಲ ಸಮನಾಗಿರಬೇಕು ಮತ್ತು ಎಲ್ಲ ಸವಲತ್ತುಗಳು ಎಲ್ರಿಗೂ ಸಿಗಬೇಕು. ಯಾವ ಮಾಧ್ಯಮದವ್ರು ಇರ್ಬೋದು, ಎಲ್ಲ ಇವತ್ತು ಸಂಪತ್ತೆಲ್ಲ ಕೆಲವೇ ಕೆಲವೇ ಜನರ ಕೈಲಿದೆ, ಕೇವಲ ಹತ್ತು ಜನರ ಕೈಲಿ ಈ ಭಾರತ ದೇಶದ ಸಂಪತ್ತೆಲ್ಲ ಕ್ರೋಢೀಕರಣ ಆಗಿದೆ. ಇದು ಎಲ್ಲ ಜನರಿಗೂ, ಇದು ಎಲ್ರಿಗೂ ಬೇಕಾಗಿರೋದು, ಎಲ್ಲ ಸಾಮಾನ್ಯ ಜನರಿಗೆ ಬೇಕಾಗಿರೋದು. ಮತ್ತು ದಲಿತರ ಈ ಸ್ಥಿತಿಗೆ ಕಾರಣ ಏನು ಅಂತಂದರೆ ಈ ಒಂದು ಏನು ಕಾನೂನನ್ನು ಮತ್ತು ಸಂವಿಧಾನವನ್ನು ನಾವು ಯಾವಾಗ ನೇರವಾಗಿ ಬಿಗಿಯಾಗಿ ಆಚರಣೆ ಮಾಡಲಿಲ್ಲ ಅವಾಗ ಈ ಈ ರೀತಿ ಅನಾಹುತ ಆಗ್ತಾಯಿದೆ. ನಾವು ಸಂವಿಧಾನಬದ್ಧವಾಗಿ ನೋಡ್ಕೊಳ್ಬೇಕು ಅಂತ ಇತ್ತು ರಾಹುಲ್ ಗಾಂಧೀಜಿಯವರ ಸ್ಟೇಟ್ಮೆಂಟ್ ಇರ್ಬೋದು. ಮತ್ತು ನಮ್ಮ ರಾಜ್ಯದಲ್ಲಿ ಯಾರು ನಮ್ಮ ಸಿದ್ದರಾಮಯ್ಯನವರು ಅವ್ರು ಪ್ರತಿಯೊಂದು ಮಾತು ಮಾತಾಡೋದು ಸಂವಿಧಾನದ ಮಾತೇ ಮಾತಾಡೋದು, ಅವರು ಬೇರೆ ವಿಚಾರ ಎತ್ತಲ್ಲ ಅವರು ಎಲ್ಲ ವಿಚಾರಗಳಲ್ಲೂ. ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಈ ರೀತಿ ಅವರು ಇಡೀ ರಾ ಸರ್ಕಾರ ನಡೆಸುವಾಗ ಇವತ್ತು ಅವ್ರನ್ನ ಅವ್ರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ಇಡೀ ಎಲ್ಲ ಸಮುದಾಯಗಳಿಗೆ ಇವತ್ತು ತಲುಪಿದೆ. ಎಲ್ಲ ಸಮುದಾಯಗಳು ಇವತ್ತು ಸಮಾಧಾನ ಸಂತೋಷದಿಂದ ಅವರೇ. ಅದರಲ್ಲಿ ಇವತ್ತು ದಲಿತ ಸಮುದಾಯಗಳಿಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ಅನುಕೂಲ ಆಗಿದೆ. ಏನು ಐದು ಗ್ಯಾರಂಟಿಗಳಲ್ಲಿ ಮನೆಗಳಿಗೆ ಕರೆಂಟ್ ಇರಬಹುದು, ಅವ್ರ ಊಟ ವ್ಯವಸ್ಥೆಗೆ ಅಕ್ಕಿ ಇರಬಹುದು, ಅವ್ರ ಎರಡು ಸಾವಿರ ರೂಪಾಯಿ ಖರ್ಚು ಇರಬಹುದು, ಅವ್ರ ಬಸ್ಸಿನ ವ್ಯವಸ್ಥೆ ಇರಬಹುದು, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸದ ಇರಬಹುದು. ಇದು ಒಂದು ಕಡೆ ಆದರೆ ನಾವು ಯಾಕೆ ದಲಿತರ ಕಡೆ, ದಲಿತರ ನಡೆ ಕಾಂಗ್ರೆಸ್ ಕಡೆ ಅಂದರೆ ಇದೇ ಬಿ ಜೆ ಪಿ ಸರ್ಕಾರ, ಮೋದಿಯವ್ರ ಸರ್ಕಾರ ಅರಿಯ ಏನು ಎಸ್ ಸಿ ಸ್ಟೂಡೆಂಟ್ಸ್ ಕೊಡ್ತಾ ಇದ್ದ ಸ್ಕಾಲರ್ಶಿಪ್ನ ಕಟ್ ಮಾಡವ್ರೆ. ಮಾಡಿದ ಜೊತೆಗೆ ನೀವು ಡಿಗ್ರಿ ಮಾಡಬೇಕಾದ್ರೆ ನೀವು ಅಗ್ರಿಮೆಂಟಿಗೆ ಸೈನ್ ಹಾಕಿ ಕೊಡಬೇಕು ಅಂತ, ಏನು ಹಾಸ್ಟೆಲ್ಗಳು ಓದಬೇಕಾದ್ರೆ ನಿಮ್ಮದು ಕ್ವಾಲಿಫಿಕೇಷನ್ ಮುಗಿದ ಮೇಲೆ ನೀವು ಇಷ್ಟು ದಿನ ನಾನು ತಿರ್ಗಾ ತೀರಿಸ್ತೀವಿ ಅಂತಕ್ಕಂಥದ್ದು ಇದನ್ನು ಒಂದು ತಂದವ್ರೆ. ಮೊದಲು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಈ ನಡವಳಿಕೆ ಇರಲಿಲ್ಲ. ಅಂದರೆ ಇವರು ಪುನಃ ಗುಲಾಮಗಿರಿ ಪದ್ಧತಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಮನುವಾದವನ್ನು ಇಲ್ಲಿ ಏರಬೇಕು ಅಂತಕ್ಕಂಥದ್ದು ಈ ಒಂದು ಪಿತೂರಿ ಬಿ ಜೆ ಪಿಯವರ ಇನ್ನೊಂದು ದೊಡ್ಡ ಒಂದು ದುರಾದೃಷ್ಟ. ಅಂದರೆ ನಾವೆಲ್ಲ ದಲಿತರೆಲ್ಲ ನಂಬಿದ್ದು ಜನತಾದಳನ, ಇವರೇನೋ ವಿಶೇಷ ಮಾಡ್ತಾರೆ ಇವರು. ಕಾರಣ ಏನು ಅಂದರೆ ಅಲ್ಲಿ ಎಲ್ಲ ಸಮುದಾಯದ ಮುಖಂಡರುಗಳಿದ್ದರು ದಳದಲ್ಲಿ, ಬೀರಾಚಾರ್ಯರು ಇರ್ಬೋದು, ನಜೀರ್ ಸಾಹೇಬ್ ಇರ್ಬೋದು, ಪ್ರತಿಯೊಂದು ಕೋಮ್ನವರಲ್ಲಿ ಇದ್ದಾಗ ಇವರು ನಮ್ಮ ಪರ ಮಾತಾಡ್ತಾರೆ ಅಂತ ದಲಿತ ಸಮುದಾಯಗಳು ಆ ಕಡೆ ಹೋಗಿತ್ತು ದಿಟ. ನಾನು ನಾನು ಮೂವತ್ತೈದು ವರ್ಷ ಅವ್ರ ಜೊತೇಲಿ ಇದ್ದಂಥವನು. ನಾವೆಲ್ಲ ನೋಡಿದಾಗ ಸಮಾಧಾನ ಆಯ್ತಾ ಇತ್ತು ನಮಗೆ, ಓ ಪರವಾಗಿಲ್ಲಪ್ಪ ಅಂತ. ಇವತ್ತು ಯಾವ ಮಾತು ಅವರು ಹಂಗೆ ಹೇಳ್ತಾ ಇದ್ರು, ಇವತ್ತು ಅಪ್ಪ ಮಕ್ಕಳು ಅವ್ರ ಸ್ವಂತ ಕುಟುಂಬಕ್ಕೋಸ್ಕರ ಜನತಾದಳವನ್ನು ತಗೊಂಡೋಗಿ ಬಿ ಜೆ ಪಿನಲ್ಲಿ ಅಡ ಇಟ್ಟರೋ ಇಲ್ಲ ವಿಲೀನ ಮಾಡಿಬಿಟ್ರೋ ಗೊತ್ತಿಲ್ಲ. ಮತ್ತು ಮೈನಾರಿಟೀಸ್ ಮುಸ್ಲಿಂ ವರ್ಗಗಳಿಗೆ ಅವರು ಇವತ್ತು ಬಿ ಜೆ ಪಿಯವ್ರವ್ರನ್ನ ದೇಶ ಬಿಟ್ಟು ಓಡಿಸಿ ಅಂದರೆ ಮಾತೇ ಇಲ್ಲ. ದೇವೇಗೌಡರದಾಗಲಿ ಅವ್ರ ಮಗಂದಾಗಲಿ ಅವ್ರ ಮೊಟ್ಟ ಮೊದಲೇ ಅಡಮಾನ ಇಟ್ಬಿಟ್ಟು ಮತ್ತು ನಾವೆಲ್ಲ ಹೋಗ್ಬೇಕು, ದಲಿತರೆಲ್ಲ ಹೋಗ್ಬೇಕು, ನಮ್ಗೆ ಆಲ್ಟರ್ನೇಟಿವೇ ಇಲ್ಲ. ಇವರು ಮನುವಾದಿಗಳ ಹತ್ರ ನಾವು ಇರಂಗಿಲ್ಲ. ಕಾಲಾನು ಐದು ಸಾವಿರ ವರ್ಷಗಳಿಂದ ನಮ್ಮನ್ನು ತುಳಿತು ಕೊಳದ ಮಾಡಿ ನಮ್ಮನ್ನು ಗುಲಾಮರು ಮಾಡಿ ಪ ನಮ್ಮ ಬಹಿಷ್ಕೃತ ಮಾಡಿದ್ದಂಥ ಈ ಒಂದು ಒಂದು ಏನು ಸಮುದಾಯದಲ್ಲಿ ನಾವು ಇರೋಕ್ಕಾಗುತ್ತಾ? ನಮ್ಮ ಪರವಾಗಿ, ಸಂವಿಧಾನ ಪರವಾಗಿ ಕಾಂಗ್ರೆಸ್ಸು ಮಾತಾಡ್ತಾಯಿದೆ, ನಾವೆಲ್ಲ ಕಾಂಗ್ರೆಸ್ ಪರ ಇರಬೇಕು ದಲಿತರು ಅಂತಕ್ಕಂಥ ವಿಚಾರ ದಲಿತರ ನಡೆ ಕಾಂಗ್ರೆಸ್ ಕಡೆ ಇದೆ. ನಮ್ಮ ಇದನ್ನು ಎಲ್ಲ ಸಮುದಾಯಗಳಿಗೂ ಹೇಳ್ತಾ ಇದ್ದೀವಿ, ಮುಂದೆನೂ ಹೇಳ್ತೀವಿ. ಇವತ್ತು ದಲಿತರೆಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡ್ತಾವ್ರೆ. ಈ ಮುಖಾಂತರ ದಯಮಾಡಿ ನಮ್ಮ ಮಾಧ್ಯಮದಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ಭಾರತ ದೇಶದಲ್ಲಿ ಇವತ್ತೇನಾದರೂ ಸಂವಿಧಾನ ಉಳಿದ ಹೋದರೆ ದಯಮಾಡಿ ನೀವು ನಮ್ಮನ್ನು ನೀವು ಸಂವಿಧಾನ ಈ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ನಿಮಗೇ ಜಾಸ್ತಿ ಇದೆ ಮಾಧ್ಯಮದವ್ರಿಗೆ. ಇವತ್ತೇ ನೀವೇನಾದರೂ ಸರಿಯಾಗಿ ನೇರವಾಗಿ ಇವ್ರನ್ನ ಅಟ್ಯಾಕ್ ಮಾಡ್ದೆ ಹೋದರೆ ಕೊನೆಗಾಲಕ್ಕೆ ಅವರು ನಮ್ಮನ್ನು ಮುಗಿಸ್ತಾರೆ, ಕೊನೆಯಲ್ಲಷ್ಟು ನಿಮಗೂ ಹಿಡ್ಕೋತಾರೆ. ದಯಮಾಡಿ.